ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತೇಶ್. ನಿಮ್ಮ Uttar Karnataka News ನಿರಂತರವಾಗಿ ಅಕ್ರಮ ಮದ್ಯ ಮಾರಾಟ ಮತ್ತು ಅಬಕಾರಿ ನಿಯಮಗಳ ಉಲ್ಲಂಘನೆಯ ಕುರಿತು ನಿರಂತರವಾಗಿ ಸುದ್ದಿ ಬಿತ್ತರಿಸುತ್ತಲೇ ಇದೆ ಮತ್ತು ಈಗಾಗಲೇ ಸರ್ಕಾರಕ್ಕೆ ನಾವು ಕ್ರಮ ಕೈಗೊಂಡಿರುವುದಾಗಿ ಬೀದರ್ನ ಅಬಕಾರಿ ಇಲಾಖೆ ಅಧಿಕಾರಿಗಳು ಮಾಹಿತಿಯನ್ನು ಕೂಡ ಸರ್ಕಾರಕ್ಕೆ ನೀಡಿರುವಂಥದ್ದು. ಮುಖ್ಯಮಂತ್ರಿಯವರ ವಿಶೇಷ ಕರ್ತವ್ಯ ಅಧಿಕಾರಿಗಳಿಗೆ ಬೀದರ್ನಿಂದ ಬೀದರ್ನ ಅಬಕಾರಿ ಇಲಾಖೆ ಅಧಿಕಾರಿಗಳು ನಾವು ಕ್ರಮ ಕೈಗೊಂಡಿದ್ದೀವಿ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಆದರೆ ಕ್ರಮ ಕೈಗೊಂಡರೂ ಕೂಡ ಒಂದಿಷ್ಟು ವೈನ್ ಶಾಪ್ಗಳಲ್ಲಿ, ಒಂದಿಷ್ಟು ಎಂ ಎಸ್ ಐ ಎಲ್ಗಳಲ್ಲಿ ಇವತ್ತಿಗೂ ಕೂಡ ಮತ್ತೆ ಲಿಕ್ಕರ್ ಅನ್ನ ಅಕ್ರಮವಾಗಿ ಮಾರಾ ಮಾರಾಟ ಮಾಡಲಾಗ್ತಾ ಇದೆ. ಮದ್ಯವನ್ನ ಕಾನೂನು ಬಾಹಿರ ರೀತಿಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಒಂದಿಷ್ಟು ವೈನ್ಸ್ಗಳಲ್ಲಿ, ಒಂದಿಷ್ಟು ವೈನ್ ಶಾಪ್ಗಳಲ್ಲಿ ಅಕ್ಕ ಪಕ್ಕ ಹಿಂದೆ ಮುಂದೆ ಕೂತ್ಕೊಳ್ಳಲಿಕ್ಕೆ ವ್ಯವಸ್ಥೆಯನ್ನ ಮಾಡಿ ಅಲ್ಲೇ ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡಲಾಗ್ತಾ ಇದೆ. ಆದರೆ ಈ ಅಕ್ರಮ ಮದ್ಯ ಮಾರಾಟ ಮತ್ತು ಕಾನೂನು ಬಾಹಿರವಾಗಿ ಏನು ಮಾರಾಟ ಮಾಡ್ತಿದ್ದಾರೆ, ಯಾಕೆ ಇಷ್ಟು ರಾಜರೋಷವಾಗಿ ಬೀದರ್ ಜಿಲ್ಲೆಯಲ್ಲಿ ಮಾರಾಟ ಮಾಡ್ತಿದ್ದಾರೆ ಅಂತ ನಮ್ಮ ತಂಡ ನಿರಂತರವಾಗಿ ಸುದ್ದಿ ಬಿತ್ತರಿಸಿತು. ಸರ್ಕಾರಕ್ಕೂ ಕೂಡ ಇವರು ಒಂದು ಒಂದು ರೀತಿಯಲ್ಲಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಇಂದಿಗೂ ಕೂಡ ಅಕ್ರಮವಾಗಿ ಏನು ಮತ್ತು ಅಬಕಾರಿ ಕಾನೂನುಗಳನ್ನು ಉಲ್ಲಂಘಿಸಿ ಏನು ಮದ್ಯ ಲಿಕ್ಕರ್ ಮಾರಾಟ ಆಗುತ್ತೆ ಅದು ನಿಂತಿಲ್ಲ, ಮತ್ತೆ ನಡೀತಾ ಇದೆ, ಮತ್ತೆ ಅದೇ ರೀತಿ ಮುಂದುವರೆದಿದೆ. ಯಾಕೆ ಈ ರೀತಿ ಮುಂದುವರಿತಾ ಇದೆ ಅಂತ ನಾವು ಮತ್ತಷ್ಟು ಡೀಪ್ ಆಗಿ ಈ ಒಂದು ಸ್ಟೋರಿಯ ಬಗ್ಗೆ ಸ್ಟಡಿ ಮಾಡಿದಾಗ ಅಲ್ಲಿ ಒಂದಿಷ್ಟು ಶಾಕಿಂಗ್ ವಿಷಯಗಳು ಹೊರಗೆ ಬಂದವು. ಕೇವಲ ವೈನ್ ಶಾಪ್ನಲ್ಲಿ ಮತ್ತೆ ಎಂ ಎಸ್ ಐ ಎಲ್ನಲ್ಲಿ ಸ ಏನು ಅಕ್ರಮವಾಗಿ ಲಿಕ್ಕರ್ ಮಾರಾಟ ಆಗುತ್ತೆ, ಮದ್ಯ ಮಾರಾಟ ಆಗುತ್ತೆ ಅಂದರೆ ಎಲ್ಲೋ ಇವರು ಆ್ಯಕ್ಷನ್ ತಗೊಂಡು ಬಿಟ್ಕೊಡ್ತಾರೆ ಅಂತ ಹೇಳಿದ್ವಿ, ಅಂದ್ಕೊಂಡಿದ್ವಿ. ಆದರೆ ಬೀದರ್ನ ಒಂದಿಷ್ಟು ಡಾಬಾಗಳಲ್ಲಿಯೂ, ಬೀದರ್ ನಗರದ ಹೊರವಲಯದ ಒಂದಿಷ್ಟು ಡಾಬಾಗಳಲ್ಲಿಯೂ ಕೂಡ ಮದ್ಯ ಸಿಗುತ್ತಂತೆ. ನೋಡಿ ಎಂಥ ದುರ್ ದುರ್ದೈವ. ಪಾಪ ಇವರು ಕೋಟಿ ಕೋಟಿ ಖರ್ಚು ಮಾಡಿ ಇವರು ಲೈಸೆನ್ಸ್ಗಳನ್ನು ತಗೊಂಡಿರ್ತಾರೆ ಓನರ್ಗಳು, ಮತ್ತೆ ಡಾಬಾಗಳಲ್ಲಿ ಮಾರಲಿಕ್ಕೆ ಅವಕಾಶ ಇರುತ್ತಂತೆ. ಈ ಒಂದು ಅಕ್ರಮವಾಗಿ ಮತ್ತು ಅಬಕಾರಿ ಕಾನೂನುಗಳನ್ನು ಉಲ್ಲಂಘಿಸಿ ಮದ್ಯ ಮಾರಾಟ ಮಾಡುವವ್ರನ್ನ ಸೆಡೆ ಬಡಿಬೇಕಾದವ್ರು ಯಾರು? ಅಬಕಾರಿ ಇಲಾಖೆಯವರ ಅಥವಾ ಬೇರೆ ಯಾರಾದ್ರೂ ಬಂದು ಇದು ಮಾಡ್ಬೇಕಾ? ಇಲ್ಲ ಜನರೇ ನಿಮ್ಮ ಕಚೇರಿಗೆ ಬಂದು ಈ ರೀತಿ ಅಕ್ರಮವಾಗಿ ಮತ್ತೆ ಕಾನೂನು ಬಾಹಿರವಾಗಿ ಮದ್ಯ ಮಾರಾಟ ಆಗ್ತಾ ಇದೆ, ಕ್ರಮ ತೆಗೆದುಕೊಳ್ಳಿ ಕ್ರಮ ತೆಗೆದುಕೊಳ್ಳಿ ಅಂತ ನಿಮ್ಮ ಆಫೀಸ್ ಮುಂದೆ ಏನಾದರೂ ಪ್ರೊಟೆಸ್ಟ್ ಮಾಡ್ಬೇಕಾ? ಈ ಜವಾಬ್ದಾರಿ ಯಾರ್ದ್ರಿ? ಸರ್ಕಾರ ನಿಮ್ಗಳಿಗೆ ಸಂಬಳ ಕೊಡ್ತಿರೋದು ಏನಕ್ಕೆ? ಅಬಕಾರಿ ನಿಯಮಗಳನ್ನು ಉಲ್ಲಂಘನೆ ಆಗದಂತೆ ಮದ್ಯ ಮಾರಾಟ ಮಾಡಬೇಕು, ಹಳ್ಳಿ ಪ್ರದೇಶಗಳಲ್ಲಿ ಮಾರಾಟ ಈಗ ನಿಷೇಧ ಮಾಡಬೇಕು. ಇವುಗಳಿಗೆ ತಾನೇ ನಿಮಗೆ ಮದ್ಯ ಅಬಕಾರಿ ಇಲಾಖೆಯಲ್ಲಿ ತಂದು ಕೂರಿಸಿದ್ದು ಸರ್ಕಾರ. ಆದರೆ ನೀವು ಮಾಡ್ತಿರುವ ಘನಂದಾರಿ ಕೆಲಸ ಏನು?
ನಿಮಗೆ ಸಂಬಳ ಏನಕ್ಕೆ ಬೇಕು? ಪಾಪ ಕೆಲವೊಂದಿಷ್ಟು ಡಾಬಾ, ಈ ಡಾಬಾ ಮಾಲೀಕರ ಜೊತೆ ಮಾತನಾಡಿದಾಗ ಅವ್ರು ಹೇಳ್ತಾ ಇದ್ರು, ಸರ್ ಏನು ಸುಮ್ಮನೆ ಕೊಡ್ತಾ ಇಲ್ಲ ಸರ್, ನಾವು ಹಪ್ತಾ ಕೊಡ್ತೀವಿ, ನಾವು ಮಾಮೂಲು ಕೊಡ್ತೀವಿ, ಅದಕ್ಕೆ ಮಾರಾಟಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ರು. ಅಂದರೆ ವಿಚಾರ ಮಾಡಿ, ದುಡ್ಡು ಕೊಟ್ಟರೆ ಅಬಕಾರಿ ಇಲಾಖೆಯಲ್ಲಿ ಏನು ಬೇಕಾದ್ರೂ ಆಗೋಗುತ್ತಾ? ಹಾಗಿದ್ರೆ ಅಬಕಾರಿ ಸಚಿವರೇ ಆರ್ ವಿ ತಿಮ್ಮಾಪುರ್ ಸಾಹೇಬ್ರೆ, ದುಡ್ಡು ಕೊಟ್ಟರೆ ನಿಮ್ಮ ಇಲಾಖೆಯಲ್ಲಿ ಏನು ಬೇಕಾದ್ರೂ ಆಗುತ್ತಾ? ದುಡ್ಡು ಕೊಟ್ಟರೆ ಒಂದೊಂದು ಅಧಿಕಾರಿಗಳು ಹತ್ತತ್ತು ವರ್ಷ ಆದರೂ ಬೀದರಲ್ಲೇ ಇರಬಹುದಾ? ಅಬಕಾರಿ ಇಲಾಖೆಯ ಸಚಿವರಿಗೆ ನಾನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ, ನಿಮ್ಮ ಇಲಾಖೆ ಅಧಿಕಾರಿಗಳಿಗೆ ದುಡ್ಡು ಕೊಟ್ಟರೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡ್ತೀರಾ? ನಿಮ್ಮ ಇಲಾಖೆ ಅಧಿಕಾರಿಗಳಿಗೆ ಲಂಚ ಅಥವಾ ಮಾಮೂಲನ್ನ ಕೊಟ್ಟರೆ ಎಷ್ಟು ವರ್ಷ ಬೇಕಾದರೂ ಒಂದೇ ಜಿಲ್ಲೆಯಲ್ಲಿ ನಾವು ಠಿಕಾಣಿಯನ್ನ ಹೂಡಿ ಕೆಲಸ ಮಾಡ್ಬೋದು ಅಧಿಕಾರಿಗಳು? ಅಬಕಾರಿ ಇಲಾಖೆ ಸಚಿವರೇ, ಮಾಮೂಲನ್ನ ಕೊಟ್ಟರೆ ನಿಮ್ಮ ಇಲಾಖೆಗೆ ಯಾರು ಬೇಕಾದರೂ, ಯಾವ ವೈನ್ಸ್ನವ್ರು ಬೇಕಾಗ್ಲಿ, ಯಾವ ಎಂ ಎಸ್ ಐ ಎಲ್ನವ್ರು ಬೇಕಾದ್ರೆ ದುಡ್ಡಿನಕ್ಕಿಂತ ಏನು ಎಂ ಆರ್ ಪಿಗಿಂತ ಹೆಚ್ಚಿನ ದರಕ್ಕೆ ಸರಾಯಿ ಮಾರಾಟ ಮಾಡ್ಬೋದಾ? ಇಲ್ಲ ವೈನ್ ಶಾಪ್ಗಳ ಅಕ್ಕಪಕ್ಕದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ಬೋದಾ? ಕೇಳ್ತಾ ಇದ್ದೀವಿ ನಾವು ಅಬಕಾರಿ ಇಲಾಖೆಯ ಸಚಿವರಿಗೆ. ಅಬಕಾರಿ ಇಲಾಖೆ ಸಚಿವರೇ, ಇದರಿಂದ ತಮಗೆ ತಮ್ಮಿಂದ ನಾವು ಉತ್ತರವನ್ನ ಬಯಸ್ತಾ ಇದ್ದೀವಿ. ಯಾಕಂದ್ರೆ ಕೇವಲ ಇದು ಒಂದು ಜಿಲ್ಲೆಯ ಪ್ರಶ್ನೆ ಆಗಿ ಇಲ್ಲಿ ಉಳಿದಿಲ್ಲ, ಎಲ್ಲ ಜಿಲ್ಲೆಗಳಲ್ಲಿ ಇದೇ ರೀತಿ ಆಗ್ತಾ ಇದೆ. ಆದರೆ ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ರಾಜ ರೋಷವಾಗಿ ನಡೀತಾ ಇದೆ. ವೈನ್ ಶಾಪ್ನವರು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾರೆ, ಡಾಬಾಗಳಲ್ಲಿ ಅಕ್ರಮವಾಗಿ ಮದ್ಯ ಸಿಗುತ್ತೆ, ಡಾ ಔಟ್ಸ್ಕರ್ಟ್ಸಲ್ಲಿ ಕಿರಾಣ ಶಾಪ್ಗಳಲ್ಲಿ ಲಿಕ್ಕರ್ ಸಿಗುತ್ತೆ. ಅಂದ್ರೆ ಇದ್ರ ಅರ್ಥ ಏನು? ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಿಗೆ ಹದಗೆಟ್ಟು ಹೋಗ್ತಾ ಇದೆ? ಇದೆಲ್ಲವಕ್ಕೂ ಕಾರಣ ಏನು? ಇದೆಲ್ಲವುದಕ್ಕೂ ಕಾರಣ ಏನು? ಇದೆಲ್ಲದಕ್ಕೂ ಕಾರಣ ಕೆಲವೊಂದಿಷ್ಟು ಅಧಿಕಾರಿಗಳು ಇದನ್ನ ಪ್ರಜಾಪ್ರಭುತ್ವ ಅಂತ ಮರೆತು ರಾಜ್ಯ ಪ್ರಭುತ್ವ ಅಂತ ಇದೇ ಜಿಲ್ಲೆಯಲ್ಲಿ ಐದರಿಂದ ಹತ್ತತ್ತು ವರ್ಷ ಠಿಕಾಣಿ ಹೂಡಿದಾರಲ್ಲ, ಇದೆಲ್ಲವುದಕ್ಕೂ ಇದೇ ಕಾರಣ. ಹಿರಿಯ ಅಧಿಕಾರಿಗಳು, ಯಾವ ಅಧಿಕಾರಿಗಳು ಎಷ್ಟು ವರ್ಷದಿಂದ ಇಲ್ಲೇ ಠಿಕಾಣಿ ಹೂಡಿದ್ದಾರೆ ಅವರ ಮಾಹಿತಿ ಕೊಡಿ ಅಂದ್ರೆ ಆರ್ ಟಿ ಐ ಮುಖಾಂತರ ಮಾಹಿತಿ ಪಡೆದುಕೊಳ್ಳಿ ಅಂತ ಹೇಳ್ತಾರೆ. ಈಗ ನಾವು ಆರ್ ಟಿ ಐ ಮುಖಾಂತರ ಕೂಡ ಮಾಹಿತಿ ಪಡೆದುಕೋತೀವಿ. ನಮಗೆ ಯಾರ ಹಂಗಿಲ್ಲ, ಯಾರ ಭಯವಿಲ್ಲ, ನಾವು ಮಾಹಿತಿಯನ್ನು ಪಡ್ಕೋತೀವಿ. ಅವ್ರು ಮಾಹಿತಿ ಕೊಡಲಿಲ್ಲ ಅಂದರೂ ಆಯೋಗಕ್ಕೆ ಹೋಗ್ತೀವಿ, ಹೆದ್ರೋ ಮಾತೇ ಇಲ್ಲ, ಕಂಟಿನ್ಯೂಸ್ ಆಗಿ ಸುದ್ದಿ ಫಾಲೋ ಅಪ್ ಆಗ್ತೇವೆ. ಒಂದಿಷ್ಟು ಅಧಿಕಾರಿಗಳಿದ್ದಾರೆ. ಮೊದಲು ಅಬಕಾರಿ ಇಲಾಖೆ ಇ ಐ ಬಿ ಆಗಿ ಮೂರು ವರ್ಷ ವರ್ಕ್ ಮಾಡಿದ್ರಂತೆ ಒಬ್ಬರು ಅಧಿಕಾರಿಗಳು. ಅದಾದಮೇಲೆ ಸಬ್ ಡಿವಿಷನ್ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಗಿ ಬೀದರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಂದರೆ ಹೆಸರು ಹೇಳಲಿಕ್ಕೆ ಇಚ್ಛೆ ಪಡಲ್ಲ, ಮಾಹಿತಿ ಆರ್ ಟಿ ಐ ಮುಖಾಂತರ ಮಾಹಿತಿ ಬಂದಾಗ ಯಾವ ವರ್ಷ, ಎಷ್ಟು ತಿಂಗಳು, ಎಲ್ಲಿ ಮಾಡಿದರು, ಏನೇನು ಮಾಡಿದರು ಎಲ್ಲವನ್ನ ಮಾಹಿತಿ ಕೊಡ್ತೀವಿ. ಪಿನ್ ಟು ಪಿನ್ ಮಾಹಿತಿ ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ನಲ್ಲಿ ಲಭ್ಯ ಆಗುತ್ತೆ ಕೆಲವೇ ದಿನಗಳಲ್ಲಿ. ಇದರ ಜೊತೆಗೆ ಇನ್ನೊಬ್ಬರು ಅಧಿಕಾರಿ ಭಾಲ್ಕಿಯಲ್ಲಿ ಮೂರು ವರ್ಷ ಕೆಲಸ ಮಾಡಿದ್ರು. ಅದಾದಮೇಲೆ ಬೀದರ್ ಡಿಪೋ ಇನ್ಚಾರ್ಜ್ ಆಗಿ ಒಂದು ವರ್ಷ ಮಾಡಿದ್ರು. ಈಗ ರೇಂಜ್ ಇನ್ಸ್ಪೆಕ್ಟರ್ ಆಗಿ ಇಲ್ಲೇ ಬೀದರಲ್ಲಿ ಉಳಿದುಕೊಂಡಿದ್ದಾರೆ. ಮೂರು ಎರಡು ಅಂದರೆ ಒಂದು ಐದು ವರ್ಷ. ಅವು ಇನ್ನೊಬ್ರು ಐದರಿಂದ ಆರು ವರ್ಷ, ಇನ್ನೊಬ್ರು ಯಾರೋ ಹತ್ತು ವರ್ಷ ಮಾಡಿದವರು ಕೂಡ ಇದ್ದಾರಂತೆ. ಅಂದರೆ ಅಬಕಾರಿ ಇಲಾಖೆಯಲ್ಲಿ ವರ್ಗಾವಣೆ ನಿಯಮಗಳಿಲ್ವಾ ಅಬಕಾರಿ ಇಲಾಖೆ ಸಚಿವರೇ?
ಏನು ಯಾವ ಇಲಾಖೆ ರೀ ಇದು? ಅಬಕಾರಿ ಇಲಾಖೆ ಅಂದರೆ ಮದ್ಯ ಮಾರಾಟ ಮಾಡ್ತೀವಿ ಅಂತ, ಮದ್ಯ ಮಾರಾಟನ ಕಂಟ್ರೋಲ್ ಮಾ ಅಕ್ರಮ ಮದ್ಯ ಮಾರಾಟನ ಕಂಟ್ರೋಲ್ ಮಾಡ್ತಾರಂತ ನಾವು ಅನ್ಕೊಂಡಿದ್ವಿ. ಆದರೆ ಅಬಕಾರಿ ಇಲಾಖೆಗೆ ಕಂಟ್ರೋಲ್ ಮಾಡುವವರೇ ಇಲ್ಲ ಅಂತ ಅನ್ಸುತ್ತೆ. ಅಬಕಾರಿ ಇಲಾಖೆನೇ ಔಟ್ ಆಫ್ ಕಂಟ್ರೋಲ್ ಹೋಗ್ಬಿಟ್ಟಿದೆ. ಅಲ್ಲಿ ವರ್ಗಾವಣೆಗೆ ನಿಯಮ ಇಲ್ಲ, ಅಬಕಾರಿ ನಿಯಮಗಳ ಪಾಲನೆ ಮಾಡುವವರಿಲ್ಲ, ಏನು ದುಡ್ಡು ಕೊಟ್ಟರೆ ಏನು ಬೇಕಾದರೂ ಆಗುತ್ತೆ ಅನ್ನೋ ರೀತಿಯಲ್ಲಿ ಈಗ ಬಿಂಬಿತವಾಗಿ ಹೋಗ್ತಾ ಇದೆ ಅಬಕಾರಿ ಇಲಾಖೆ. ಆದರೆ ಅಬಕಾರಿ ಇಲಾಖೆಯ ಸಚಿವರು ಇತ್ತ ಕಡೆ ಗಮನ ಹರಿಸದೆ ಹೋದರೆ, ತಾವು ಏನು ಕಳೆದ ನಲವತ್ತು ವರ್ಷದ ರಾಜಕೀಯದಲ್ಲಿ ಉತ್ತಮ ಹೆಸರನ್ನು ಗಳಿಸಿದ್ದೀರಿ ಆರ್ ವಿ ತಿಮ್ಮಾಪುರ್ ಸಾಹೇಬ್ರೆ, ನಿಮ್ಮ ಕೆಳಗಡೆ ಯಾವ ರೀತಿ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಗಮನ ಹರಿಸಬೇಕು. ಯಾಕಂದರೆ ನಿಮಗೆ ನಿಮ್ಮದೇ ಆದಂಥ ಒಂದು ಘನತೆ ಗೌರವವಿದೆ. ಆದರೆ ಅಧಿಕಾರಿಗಳು ಮಾಡೋ ತಪ್ಪಿಗೆ ನಿಮ್ಮ ಇಲಾಖೆಗೆ ತಪ್ಪು ಹೆಸರು ಬರ್ತಾ ಇದೆ. ಇದ್ರ ಬಗ್ಗೆ ಗಮನ ಹರಿಸಬೇಕಾದವರು ನೀವುಗಳು. ಇದು ಕೇವಲ ಒಂದು ಇಲ್ಲಿ ಔರಾದ್ ಬೀದರ್ ಬಸವ ಕಲ್ಯಾಣಿಗೆ ಸೀಮಿತವಾದ ಸುದ್ದಿಯಲ್ಲಿ ಇಡೀ ಬೀದರ್ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲೆಯ ಒಂದಿಷ್ಟು ಅಧಿಕಾರಿಗಳು ಇಲ್ಲಿಂದ ರೇಂಜ್ ಆಫೀಸರ್, ರೇಂಜ್ ಇನ್ಸ್ಪೆಕ್ಟರ್ ಇದ್ದವರು ಇನ್ನೊಂದು ಕಡೆ ಹೋಗ್ತಾರೆ, ಟ್ರಾನ್ಸ್ಫರ್ ಆಗ್ತಾರೆ. ಎರಡು ವರ್ಷ ಇಲ್ಲೇ ಬೀದರ್ ಡಿಸ್ಟಿಕ್ಕಲ್ಲಿ ಔರಾದ್ನಿಂದ ಭಾಲ್ಕಿಗೆ ಹೋಗ್ತಾರೆ, ಭಾಲ್ಕಿನಿಂದ ಬೀದರ್ಗೆ ಬರ್ತಾರೆ, ಮತ್ತೆ ಔರಾದ್ಗೆ ಹೋಗ್ತಾರೆ. ಇಲ್ಲ ಔರಾದ್ನಿಂದ ಬಸವ ಕಲ್ಯಾಣಕ್ಕೆ ಹೋಗ್ತಾರೆ, ಮತ್ತೆ ಔರಾದ್ಗೆ ಹೋಗ್ತಾರೆ, ಮತ್ತೆ ಬೀದರಲ್ಲಿ ಇರ್ತಾರೆ. ಇಲ್ಲ ಬೀದರಿಂದ ಔರಾದ್ಗೆ ಹೋಗ್ತಾರೆ, ಔರಾದ್ನಿಂದ ಬಸವ ಕಲ್ಯಾಣಕ್ಕೆ ಹೋಗ್ತಾರೆ, ಮತ್ತೆ ಬೀದರಲ್ಲಿ. ಅಂದರೆ ಒಟ್ಟಾರೆ ಅಬಕಾರಿ ಇಲಾಖೆಯ ಶೇಕಡ ಎಂಬತ್ತರಷ್ಟು ಅಧಿಕಾರಿಗಳು ಬೀದರನ್ನ ಬಿಟ್ಟು ಹೊರಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲದ ರೀತಿ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿ ಒಳ್ಳೆಯ ಮಾಮೂಲು ಸಿಗುತ್ತೆ, ಇಲ್ಲಿ ಅಕ್ರಮ ಚ ಅಕ್ರಮವಾಗಿ ಮದ್ಯ ಮಾರಾಟ ಆಗುತ್ತೆ, ಎಷ್ಟು ಅಕ್ರಮವಾಗಿ ಮದ್ಯ ಮಾರಾಟ ಆಗುತ್ತೋ ಅಷ್ಟು ರೀತಿ ಒಳ್ಳೆಯ ಮಾಮೂಲು ಬರುತ್ತೆ ಅಂತ ಆಸೆ ಮಾಡಿ ಎಲ್ಲರೂ ಇಲ್ಲೇ ಠಿಕಾಣಿಯನ್ನ ಹೂಡಿದ್ದಾರೆ. ಆದರೆ ಈಗಲಾದರೂ ಅಬಕಾರಿ ಇಲಾಖೆಯ ಸಚಿವರು ಮತ್ತು ಅಬಕಾರಿ ಇಲಾಖೆಯ ಹಿರಿಯ ಆಯುಕ್ತರು ಎಲ್ಲರೂ ಗಮನಿಸಿ ಕೂಡಲೇ ಐದರಿಂದ ಹತ್ತು ವರ್ಷ ಯಾರಿಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರನ್ನ ಎತ್ತಂಗಡಿ ಮಾಡಬೇಕು. ಇಲ್ಲ ಅಂದ್ರೆ ಇದೇ ರೀತಿ ಅಕ್ರಮ ಮದ್ಯ ಮಾರಾಟ, ಇದೇ ರೀತಿ ಅಕ್ರಮ ಚಟುವಟಿಕೆಗಳು ಜಿಲ್ಲೆಯಲ್ಲಿ ಹೆಚ್ಚಾಗ್ತಾನೆ ಇರ್ತವೆ. ಇದ್ರ ಮೇಲೆ ಕ್ರಮ ವಹಿಸಬೇಕಾದವರು ಹಿರಿಯ ಅಧಿಕಾರಿಗಳು. ಮತ್ತೆ ಯಾವ ಅಧಿಕಾರಿ ಇಲ್ಲಿ ಎಷ್ಟೆಷ್ಟು ವರ್ಷಗಳಿಂದ ಬೀಡು ಬಿಟ್ಟು ಠಿಕಾಣಿಯನ್ನು ಹೂಡಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಶೀಘ್ರದಲ್ಲೇ ನಿಮ್ಮ Uttar Karnataka News ನಿಮ್ಮ ಮುಂದೆ ಈ ಮಾಹಿತಿಯನ್ನು ಇಡಲಿದೆ. ಯಾವುದೇ ಕಾರಣಕ್ಕೂ ಸುದ್ದಿ ನಿಲ್ಲಲ್ಲ, ಇದೇ ರೀತಿ ಆಗುತ್ತೆ, ಇದೇ ರೀತಿ ಮುಂದುವರಿತೆ. ಮತ್ತೆ ಎಲ್ಲೆಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಾಗ್ತಾ ಇದೆಯೋ ಅವುಗಳ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ನಿಮ್ಮ Uttar Karnataka News ಶೀಘ್ರದಲ್ಲೇ ಇಡುತ್ತೆ.